ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ಕಾರ.
ಸರ್, ಒಂದು ಆಟೋ ಒಂದು ಕಳ್ಸ್ಕೊಡಿರಲ್ಲ?
ಹ್ಞೂ ಸರ್, ಕಳಿಸ್ಕೊಟ್ಟಿದ್ವಿ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತರ ಸರ್.
ಓನರ್ ಎಷ್ಟು ಇದ್ದಾರೆ?
ಓನರ್ ನಾವೇ ಸೆಕೆಂಡ್ ಓನರ್ ಸರ್.
ಸೆಕೆಂಡ್ ಓನರಾ?
ಹಾಂ, ಸೆಕೆಂಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲವೂ ಎಫ್ ಸಿ, ಇನ್ಸೂರೆನ್ಸ್ ಎಲ್ಲ ಎರಡು ರನ್ನಿಂಗ್ ಅದಾವೆ.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಇಲ್ಲ ರೀ, ಫುಲ್ ಕ್ಯಾಶ್ನಲ್ಲೇ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಈಗ ಒಂದು ಐವತ್ತು ಸಾವಿರ ಆಗೈತೆ ಸರ್.
ಐವತ್ತು ಸಾವಿರ ಓಡಿದೆಯಾ?
ಹಾಂ.
Tyre condition?
Tyre ಒಂದು ಎಂಬತ್ತು ಪರ್ಸೆಂಟ್ ಇದಾವೆ ಸರ್, ಮೂರು.
ಎಂಬತ್ತು ಪರ್ಸೆಂಟ್ ಇದಾವೆ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಸರ್, ಸಿಸ್ಟಮ್ ಐತಿ.
ಹ್ಞೂ.
ಎಲ್ಲ ಟಾಪು ಎಲ್ಲ ಹೊಸದು ಹಾಕ್ಸೈತಿ, ಸೀಟು ಹೊಸದು ಹಾಕ್ಸೈತಿ, ಎಲ್ಲ ಕುಷನ್ ವರ್ಕ್ ಎಲ್ಲ ಹೊಸದು ಮಾಡ್ಸೈತಿ.
ಹ್ಞೂ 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 ಎಷ್ಟು ಕೊಡ್ತೇನೆ ನಮ್ಮ ಮೈಲೇಜ್ ಗಾಡಿ?
ಎಲ್ಲ ಇದೆ. ಗಾಡಿ ಮೈಲೇಜು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಕೊಡೋದು ಸರ್ ಲೀಟ್ರಿಗೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹರಿಹರ ಸರ್.
ಹರಿಹರ?
ಹಾಂ, ಹರಿಹರ.
ತುಮಕೂರು ಏರಿಯಾನಾ?
ಇಲ್ಲ ಸರ್, ಇಲ್ಲಿ ದಾವಣಗೆರೆ ಹರಿಹರ.
ದಾವಣಗೆರೆ.
ದಾವಣಗೆರೆ ಹರಿಹರ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು ಎಂಬತ್ತು ಹೇಳ್ತೇವೆ.
ಹ್ಞೂ.
ನಿಮ್ಮ ಯೂಟ್ಯೂಬರ್ ಕಡೆದು ಯಾರು ಬಂದರೆ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತೇನೆ.
ಒಂದು ಎಪ್ಪತ್ತು ಕೊಡ್ತೀರಾ ಫೈನಲ್?
ಹ್ಞೂ ಸರ್, ಬಂದರೆ ಅರ್ಜೆಂಟ್ ಇದೆ ಸ್ವಲ್ಪ, ನಮ್ದು ಏನೋ ಹೊಲದ್ದು ಸ್ವಲ್ಪ ದುಡ್ಡು ಕಟ್ಟಬೇಕು.
ಹಾಂ ಹಾಂ ಹಾಂ
ಅರ್ಜೆಂಟ್ ಇದೆ, ಯಾರಾದರೂ ಬಂದರೆ ಗೊತ್ತು, ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಹ್ಞೂ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹೌದು, ಖಂಡಿತ ಸರ್, ಮಾಡಿಕೊಡ್ತೀವಿ. ಅರ್ಜೆಂಟ್ ಇದೆ ಎಲ್ಲ, ಯಾರು ಫಸ್ಟಿಗೆ ಬರ್ತಾರೆ ಹೆಚ್ಚು ಕಡಿಮೆ, ಭಾಳ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.